ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ, ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ.
ಹಾಕಿ ಹಾಕಿ, ಇನ್ನೊಂದು ಹಾಕಿ.
ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ನಮ್ಮೂರ ಭೂಮಿ. ಕೆಡಿಬಿ, ಕೆಡಿಬಿ, ಕೆಡಿಬಿ. ಕೆಎಚ್ ಮುನಿಯಪ್ಪನವರಿಗೆ, ಕೆಎಚ್ ಮುನಿಯಪ್ಪನವರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ಮಾತಿಗೆ ತಪ್ಪಿದ ಮುಖ್ಯಮಂತ್ರಿಗೆ, ರೈತ ಮಹಿಳೆಯರಿಗೆ, ಯುವಜನ ಹೋರಾಟಕ್ಕೆ.
ನಾವೆಲ್ಲ ರೈತ ಮುಖಂಡರು, ರೈತ ಪರ ಚಿಂತಕರು, ಸಾಹಿತಿಗಳು, ಕಲಾವಿದರು ದೊಡ್ಡ ಸಂಖ್ಯೆಯಲ್ಲಿ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಅವೆಲ್ಲ ಹಿರಿಯ ಹಿರಿಯರು ಏನ್ ಸೇರ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ? ನಮ್ಮ ಸಮಸ್ಯೆ, ತಾವು ಸರ್ಕಾರಕ್ಕೆ ಏನ್ ಮನವಿ ಮತ್ತೆ ನಮ್ಮ ಮುಖ್ಯವಾದ ಬೇಡಿಕೆ ಹೇಳಿ ಸರ್.
ನನ್ನ ಹೆಸರು ಕೆ ರಾಘವೇಂದ್ರ, ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಏನು ದೇವನಹಳ್ಳಿ ಮೊನ್ನೆ 25ನೇ ತಾರೀಕು ಹೋರಾಟ ಆಯ್ತು, ಅದು ಒಂದು ಐತಿಹಾಸಿಕ ಹೋರಾಟ. ಆ ಹೋರಾಟದಲ್ಲಿ ನಾನು ಭಾಗವಹಿಸ್ತಾ ಇದ್ದೆ. ಅಲ್ಲಿ ನಮ್ಮನ್ನ ಅರೆಸ್ಟ್ ಮಾಡಿ ರಾತ್ರಿ 1:30 ಬಿಟ್ರು. ಇದು ಖಂಡನೀಯ. ಮತ್ತೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡೋ ವಿಚಾರ ಇಲ್ಲ. ಸರ್ಕಾರ ಏನೇ ದಮನ ಮಾಡಿದ್ರು, ಏನೇ ತಿಪ್ಪರ್ಲಾಗ ಹಾಕಿದ್ರು ನಾವು ಭೂಮಿ ಬಿಟ್ಕೊಡೋ ವಿಚಾರದಲ್ಲಿ ಇಲ್ಲ. ಮತ್ತೆ ನಾವು ಇಡೀ ರಾಜ್ಯದ ರೈತರು, ನೂರಾರು ಸಂಘಟನೆಗಳು ಒಕ್ಕರಲಾಗಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಸೋಲಿಲ್ಲ. ಸರ್ಕಾರ ಇದನ್ನ ಮೊಂಡತನ ಬಿಟ್ಟು ಈ ಕೆಇಡಿಬಿ ಭೂಮಿ ವಶಪಡಿಸಕ್ಕಂತ ವಿಚಾರನ ಕೈ ಬಿಡಬೇಕು. ಕೈ ಬಿಡದೆ ಇದ್ರೆ ನಾವು ಜೀವ ಹೋದ್ರೂ ಸೋಲಲ್ಲ, ಸೋಲಕ್ ತಯಾರೇ ಇಲ್ಲ. ಸರ್ಕಾರ ಈ ಮೊಂಡತನ ಬಿಟ್ಟು ನಮ್ಮನ್ನ ಮುಕ್ತರನ್ನಾಗಿ ಮಾಡಬೇಕು. ಈ ಸಂಘಟನೆಗೆ ಮತ್ತೆ ಈ ಎಲ್ಲ ರೈತರ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ಹೋರಾಟ ಗೆದ್ದೇ ಗೆಲ್ತೀವಿ, ಜಯ ಗಳಿಸ್ತೇ ಗಳಿಸ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲಾ ರೈತರು ತುಂಬಾ ಹೈಲಿ ಎಜುಕೇಟೆಡ್, ತುಂಬಾ ದೊಡ್ಡ ವಿದ್ಯಾವಂತರೇನಿರಲ್ಲ ಸರ್. ಅವರು ಬಹಳಷ್ಟು ಅವಿದ್ಯಾವಂತರು ಇರ್ತಾರೆ. ಒಂದು ಹೆಬ್ಬೆಟ್ಟು ಹಾಕ್ಬೇಕು ಅಂದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಅವ್ರಿಗೆ ಹೆಬ್ಬೆಟ್ಟು ಹತ್ತಿಸಿದ್ರೆ ಅವ್ರು ಹೆಬ್ಬೆಟ್ಟು ಹತ್ತುತ್ತಾರೆ ಸರ್.
ಇನ್ನ
ಏನಾಗಿದೆ ಅಂದ್ರೆ ಸರ್, ಅವ್ರಿಗೆಲ್ಲ ಮಾರ್ಗದರ್ಶನ ಕೊರತೆಯಿಂದ ಏನೋ ಅವ್ರಿಗೆ ಒಂದು ಮೈಂಡ್ ವಾಶ್ ಮಾಡಿ ಉಳ್ಳವರು ಅಂತ ಏನಿದಾರೋ ಶ್ರೀಮಂತರು ಶ್ರೀಮಂತಿಕೆ ಅನ್ನೋದು ಇವ್ರ ಹತ್ರ ದುಡ್ಡಿನ ಆಸೆ ತೋರಿಸಿ ಇವ್ರ ಜಮೀನು ಏನಾದ್ರು ಕಬಳಿಸ್ಕೊಳ್ಳೋ ಒಂದು ಹುನ್ನಾರ ಏನಾದ್ರು ನಡೀತಾ ಇದೆ.
ಅದೇ ಹುನ್ನಾರನೇ. ಎಲೆ ನಮ್ಮ ಹತ್ರ ಏನ್ ರೈತರ ಹತ್ರ ಬಿಡಿಸ್ಕೊಂಡು ಕೆಇಡಿ ಬರು ಎಲ್ಲ ಕಂಪ್ನಿಯವ್ರಿಗೆ ಮಾರ್ತಾರೆ, ಇನ್ನೇನಿಲ್ಲ ಅದ್ರಲ್ಲಿ. ನಾನು ಹೇಳೋದು, ಇವ್ರು ಅಭಿವೃದ್ಧಿ ಅಂತಾರಲ್ಲ, ರೈತರು ನಮ್ ಜಮೀನು ರೈತರ ಹೆಸರಿಗೆ ಇರ್ಲಿ ಅದು. ಅದ್ ಏನ್ ಕಂಪ್ನಿ ಮಾಡ್ತಾನೆ ಲಾಭಾಂಶ ರೈತರಿಗೆ ಬರ್ಲಿ.
ಹಂಗ ಒಪ್ಕೊಳ್ಳಿ ಅವರು. ಯಾವತ್ತಿದ್ರು ಭೂಮಿ ಭೂಮಿ ಒಡೆಯಾಗೆ ಇರ್ಬೇಕು. ಅವ್ನು ಎಲ್ಲೋಗ್ತಾನೆ ನಾಳೆ ಬೀದಿ ಬಿಕಾರಿ ಆಗ್ತಾರೆ ಮಕ್ಕಳು.
ಸರ್, ಬಹಳಷ್ಟು ಒಂದಕ್ಕೆ ನಾಲ್ಕಷ್ಟು ದುಡ್ಡು ಕೊಟ್ಟು ರೈತರಿಗೆ ಎಲ್ಲ ರೈತರು ಎಲ್ಲ ಸ್ವಲ್ಪ ಯಾಮಾರ್ತಾ ಇದಾರ, ದುಡ್ಡಿನ ಆಸೆ ನೋಡ್ತಾ ಇದಾರೆ ಅನ್ಸುತ್ತೆ ಸರ್.
ದುಡ್ಡಿನ ಆಸೆ ತೋರಿಸ್ತಾರೆ ನಮ್ಮವರು. ದುಡ್ಡಿನ ಆಸೆಗೆ ಬಲಿ ಬೀಳ್ಬಾರ್ದು. ಅವ್ರ ವಂಶನೇ ಹಾಳಾಗೋಗತ್ತೆ. ಅವ್ರಿಗೆ ಬೇರೆ ಏನು ಮಾಡಕ್ ಬರಲ್ಲ, ಬೇರೆ ಉದ್ಯೋಗ ಇರಲ್ಲ ಅವರಿಗೆ. ಬೇರೆ ಉದ್ಯೋಗ ಮಾಡಕ್ ಬರೋದೂ ಇಲ್ಲ. ಏನೋ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಕೊನೆಗೆ ಬೀದಿ ಪಾಲಾಗ್ತಾನೆ ರೈತ. ಯಾವ ಕಾರಣಕ್ಕೂ ರೈತ ಆ ದುಡ್ಡಿಗೆ ಆಸೆ ಪಡಬಾರ್ದು.
ಸರ್, ಇದು ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್, ಮಾಲ್ಗಳು, ಥಿಯೇಟರ್ ಏನ್ ಕಟ್ಟಿದ್ರು ಅಲ್ಲಿ ಕೆಲಸ ಬಂದು ಇವ್ರಿಗೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡ್ತೀನಿ ಅಂತಾರೆ. ಅದು ನಿಜನ ಸುಳ್ಳು ನಮಗೆ ಗೊತ್ತಿಲ್ಲ ಸರ್. ಅದ್ರ ಬಗ್ಗೆ ಏನ್ ಹೇಳೋದು ಈ ಸಮಸ್ಯೆ?
ಅವ್ರ ಕೆಲ್ಸನೂ ಬೇಡ, ಅವ್ರ ಇದು ಬೇಡ. ನಮ್ಮ ಓನರ್ಶಿಪ್ ಏನೇನ್ ಜಮೀನಿದೆ ಅವ್ರ ಹೆಸರಿಗೆ ಇರ್ಲಿ, ಇವ್ರ ಫ್ಯಾಕ್ಟ್ರಿನೇ ಮಾಡ್ಲಿ, ಲಾಭಾಂಶ ರೈತರಿಗೆ ಬರ್ಲಿ. ಅದಕ್ಕೆ ಒಪ್ಕೊಳ್ಳಿ ಅವರು.
ಸರ್, ಈಗ
ಯಾವತ್ತಿದ್ರು ರೈತರ ಖಾತೆಗೆ ಇರ್ಬೇಕದು ಜಮೀನು.
ಸರ್, ಒಂದ್ ಎಕರೆ ಅಂದ್ರೂ ಮೊದಲೆಲ್ಲ ಚಿನ್ನದ ಬೆಲೆ ಭೂಮಿ ಅಂತ ಇದ್ರು. ಇವಾಗ ಚಿನ್ನದ ಬೆಲೆಗಿನ್ನ 10 ಪಟ್ಟು ಭೂಮಿಗೆ ಬೆಲೆ ಇದೆ ಸರ್. ಆ ಭೂಮಿಯ ವಶಪಡಿಸ್ಕೊಳಕ್ಕೆ ಉಳ್ಳವರು ಬಹಳ ತಂತ್ರಗಾರಿಕೆ ಮಾಡ್ತಾರೆ. ಇಲ್ಲಿ ಇವರು ರೈತರು ಮೊದಲಿಂದ ಯಾಮಾರ್ತಾರೆ, ಮುಂದಕ್ಕೂ ಯಾಮಾರ್ತಾರೆ ಅಂತ.
ಇದು ಫಲವತ್ತಾದ ಭೂಮಿ. ಬೇರೆ ಕಡೆ ಬಂಜರು ಭೂಮಿ ಇದೆ ಅವರಿಗೆ, ಅಲ್ಲಿ ಹೋಗಿ ಮಾಡ್ಕೊಳ್ಳಿ. ಫಲವತ್ತಾದ ಭೂಮಿ ಬೇಡ. ಈಗ ನೋಡ್ರಿ, ಬೆಳಗ್ಗೆ ನಿಮಗೆ ಬೆಂಗಳೂರು ರೈತರಿಗೆ ಬೆಳಗ್ಗೆ ಎದ್ದು ಹಾಲು, ಹೂವು, ಹಣ್ಣು ಎಲ್ಲ ಬೆಳಗ್ಗೆ ಎದ್ದೇನೆ ಬರುತ್ತೆ. ಎಲ್ಲಿಂದ ದೂರದಿಂದ ಬಂದು ತಗೊಂಬರಕ್ ಆಗತ್ತ ಅದನ್ನ? ಸಿಟಿ ಅಕ್ಕಪಕ್ಕ ರೈತರು ಅವ್ರು ನಾಶ ಆದ್ರೆ ನೀವು ನಾಶ ಆದಂಗೆ. ನೀವು ಬೆಂಗಳೂರು ತಿನ್ನುವಂತಕ್ಕಂಥ ಜನ ಇವ್ರಿಗೆ ಸಪೋರ್ಟ್ ಮಾಡ್ಬೇಕು.
ಈಗ ಸರ್, ಈಗ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಏನಿದೆ, ಮುಖ್ಯಮಂತ್ರಿಗಳೀಗ ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯರಾಗಿದ್ದಾರೆ. ಇದೇ ಸಿದ್ದರಾಮಯ್ಯರು ವಿರೋಧ ಪಕ್ಷದ ನಾಯಕರಾಗಿದ್ರು, ಮತ್ತೆ ಮಾಜಿ ಮುಖ್ಯಮಂತ್ರಿಗಳಾಗಿದ್ರು. ಅವರೇನು ನಮ್ಮ ಪಕ್ಷ ಬಂದ್ರೆ ನಾನು ಮುಖ್ಯಮಂತ್ರಿ ಆದ್ರೆ ರೈತರು ನಿಮ್ದು ಏನೇನ್ ಸಮಸ್ಯೆ ಇದೆಯೋ ಅದೆಲ್ಲ ಬಗೆಹರಿಸ್ತೀನಿ ಅಲ್ಲ, ಅವರೆಲ್ಲ ಮಾತಿಗೆ ತಪ್ತಾ ಇದಾರೆ ಅನ್ಸುತ್ತೆ ಸರ್.
ಮಾತಿಗೆ ತಪ್ಪಿದ ಸರ್ಕಾರ, ಮಾತಿಗೆ ತಪ್ಪಿದ ಸಿದ್ದರಾಮಯ್ಯ, ಖಂಡಿಸ್ತೀವಿ ನಾವು ಅವರನ್ನ.
ಎಲ್ಲರೂ ಹೇಳ್ತಾರಲ್ಲ ಸರ್, ಅಹಿಂದ ನಾಯಕರು, ದಲಿತ ಪರ ನಾಯಕರು, ಮತ್ತೆ ಶೋಷಿತರ ಪರ ನಾಯಕರು, ರೈತರ ಪರ ನಾಯಕರು ಸಿದ್ದರಾಮಯ್ಯ ಅಂತ ನೀವೇ ಬಿರುದು ಕೊಟ್ಟಿದ್ದೀರಲ್ಲ ಸರ್.
ಬಿರುದು ಕೊಟ್ಟಿದೀವಿ, ಮಾತಿಗೆ ತಪ್ತಾ ಇದಾರಲ್ಲ ಅವರು. ಈಗ ಮಾತಿಗೆ ತಪ್ಪಿದ್ದಾರೆ.
ದೊಡ್ಡ ದೊಡ್ಡ ಬಿರುದು ಕೊಟ್ಟಿದ್ದೀರಲ್ಲ ಸರ್.
ನಾಳೆ ಈ ಹೋರಾಟ ಮುಂದುವರಿಯತ್ತೆ. ನಾಳೆ ನೀನೇ ಬೀದಿಗೆ ಬರ್ತೀಯ, ನಿನ್ ಸರ್ಕಾರನೇ ಬಿದ್ದೋಗತ್ತೆ. ಇದು ಹೋರಾಟ ನಿಲ್ಲಲ್ಲ.
ಸರ್, ಇದು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇರ, ಬಹಳ ಶ್ರಮ ಪಡ್ತಾ ಇರ, ಒಂದು ಉತ್ತಮ ಫಲಿತಾಂಶ ಬರುತ್ತೆ ಅನ್ಕೊಂಡಿದ್ದೀರಾ ಸರ್?
ಬರ್ತದ್ ಬರತ್ ಬರತ್. ನಾವು ಸೋಲೋದಿಲ್ಲ, ರೈತರು ಯಾವತ್ತೂ ಸೋಲೇ ಇಲ್ಲ.
ಇವಾಗ ಯಾರಾದ್ರೂ ಬಂದು ಅಧಿಕಾರಿಗಳು ಏನಾದ್ರು ಬಂದು ನಿಮ್ಗೆ ಏನಾದ್ರು ಭರವಸೆ ಏನಾದ್ರು ಕೊಟ್ಟಿದ್ದಾರೆ ಸರ್?
ಹೇಳಿದಾರೆ 4ನೇ ತಾರೀಕು ಟೈಮ್ ಕೊಡ್ರಿ ಅಂತ ಕೇಳಿದಾರೆ ಅವರೇ, ಸರ್ಕಾರದವರೇ.
ನೀವು ಮುಖ್ಯಮಂತ್ರಿಗಳ ಹತ್ರ ಎಲ್ಲ ಮಾತು.
ಅವರೇ 4ನೇ ತಾರೀಕು ಟೈಮ್ ಕೇಳಿದಾರೆ. ನಂದೇನೋ ಕೆಲಸ ಇದೆ, ನಾನೇನೋ ಅಲ್ಲಿ ನಂದು ಸ್ವಲ್ಪ ಒಂದ್ 4 ದಿವಸ ಟೈಮ್ ಕೊಡ್ರಿ ಅಂತ ಅವರೇ ಮಂಡಿ ಊರಿದ್ದಾರೆ.
ಸರ್, ಈಗ ತಮ್ಮ ಭೂಮಿ ತಮ್ಗೆ.
ನಮ್ಗೆ.
ಅದು ಮಾರೋದಕ್ಕೆ
ಯಾವ ಕಾರಣಕ್ಕೂ ಬಿಟ್ಕೊಡೋ ವಿಚಾರನೇ ಇಲ್ಲ, ಜೀವವನ್ನು ಬಿಡಲ್ಲ.
1ಕ್ಕೆ 4ರಷ್ಟು ದುಡ್ಡು ಕೊಟ್ಟರು ಯಾರು ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬಿಡಲ್ಲ ಬಿಡಲ್ಲ.
ಫಲವತ್ತಾದ ಭೂಮಿ, ಅಲ್ಲಿ ಬೆಳೆ ಅಷ್ಟೇ.
ಆಮೇಲೆ ಇಡೀ ರಾಜ್ಯದ ರೈತರು ಇವತ್ತು ದೇವನಹಳ್ಳಿಯಲ್ಲಿ, ನಾಳೆ ನಿಮ್ ಜಿಲ್ಲೆಯಲ್ಲೂ ಇದು ನಡೀತತೆ. ಇದಕ್ಕೆ ಇಡೀ ರಾಜ್ಯದ ರೈತರು ಮತ್ತೆ ಕಾರ್ಮಿಕರು ಎಲ್ಲ ಒಂದಾಗಿ, ದಲಿತರು ಹೋರಾಟ ಮಾಡಿದ್ರೆ ನೀವು ಉಳ್ಕಂತೀರಿ ಎಲ್ಲ ರೈತರು. ಇದು ಒಂದು ಸಣ್ಣ ಸಮಸ್ಯೆ ಇದು. ನಾಳೆ ನಿಮ್ಮ ನಿಮ್ಮ ಜಿಲ್ಲೆಗಳಿಗೂ ದೊಡ್ಡ ದೊಡ್ಡ KIADB ಅವರು ಬರ್ತಾರೆ ನಿಮಗೆ. ನೀವೆಲ್ಲ ರೈತರು ಒಗ್ಗಟ್ಟಾಗಿ ಈ ಕಾನೂನನ್ನ ಮುರಿಬೇಕು ಅಂತ ನಮ್ಮ ಉದ್ದೇಶ.